ಲೋಕೋಪಯೋಗಿ ಇಲಾಖೆ ಸಚಿವರು ಹಾಗೂ ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಸಚಿವರಾದ ಶ್ರೀ ಸತೀಶ್ ಅಣ್ಣಾ ಜಾರಕಿಹೊಳಿ ಅವರ ಮಾರ್ಗದರ್ಶನದಲ್ಲಿ ಮಾನವ ಬಂಧುತ್ವ ವೇದಿಕೆ ಗಳತಗಾ ಗ್ರಾಮ ಘಟಕ ವತಿಯಿಂದ ಪಂಚಶೀಲ್ ಸರ್ಕಲ್ನಲ್ಲಿ ಬಸವ ಪಂಚಮಿ ಆಚರಣೆ ಮಾಡಲಾಯಿತು. ಈ ವೇಳೆ ಗ್ರಾಮದ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಸಮಾಜ ಸೇವಕರಾದ ಶ್ರೀ ಲಕ್ಷ್ಮಣ ಶಿಪ್ಪುರೆ, ಬೌದ್ಧ ಉಪಾಸಕ ಕುಮಾರ್ ಕಾಂಬಳೆ, ಮಹೇಶ್ ದಮ್ಮ ರಕ್ಷಿತ್, ಗೌತಮ್ ಹುಕ್ಕೇರಿ, ಧಾನ್ಪಾಲ್ ಶಿಪ್ಪೂರೆ, ಮುಕ್ಕಿನ್ ಮುರಾರಿ, ಲಕ್ಷಮನ್ ದೀಕ್ಷಿತ್, ಸಂಜೀವಿನಿ ಕಾಂಬಳೆ, ರಾಜಶ್ರೀ ಶಾಸ್ತ್ರಿ, ಚಂದಾ ಮಡೆ, ಸರೋಜಿನಿ ಪೂರ್ವೆ, ರೇಷ್ಮಾ ಜೀವನೆ, ಸುರೇಖಾ ಮುರಾರಿ ಉಪಸ್ಥಿತರಿದ್ದರು. ಈ ವೇಳೆ ಮಾತನಾಡಿದ ಮಹೇಶ್ ದಮ್ಮ ರಕ್ಷಿತ್ ಅವರು, ಈ ಒಂದು ಕಾರ್ಯಕ್ರಮ ಸಮಾಜಮುಖಿ ಕಾರ್ಯಕ್ರಮ ಆಗಿದ್ದು, ಹಾಲನ್ನು ಹೊತ್ತಿಗೆ ಹಾಕಿ ಹಾಳು ಮಾಡುವುದಕ್ಕಿಂತ ಮಕ್ಕಳಿಗೆ ನೀಡಿ ಅವರ ಪೌಷ್ಟಿಕತೆಯನ್ನು ಹೆಚ್ಚು ಮಾಡುವುದು ಉತ್ತಮ ಎಂದು ಹೇಳಿದರು. ಅದೇ ರೀತಿ ಸಮಾಜ ಸೇವಕರಾದ ಲಕ್ಷ್ಮಣ್ ಶಿಪ್ಪೂರೆ ಮಾತನಾಡಿ ಈ ಒಂದು ಉಪಕ್ರಮಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಹಾವು ಇದು ವಿಷಕಾರಿ, ಅಂದ್ರೆ ವಿಷಕಾರಿ ಅಷ್ಟೇ ಅಲ್ಲ, ಇದು ಮಾಂಸಾಹಾರಿ ಪ್ರಾಣಿ. ಇದು ಹಾಲ ಹುಲ್ಲ ಅದು ಏನು ತಿನ್ನಂಗಿಲ್ಲ. ಅದಕ್ಕೆ ಈ ಜನ ಏನ್ ಮಾಡಿದ್ರು, ಅದೊಂದು ನಂಬಿಕೆ ಮೂಡಿಸಿ ಜನರಿಗೆ ಭಯ ಮೂಡಿಸಿ ಅದಕ್ಕೆ ನಾವು ಈಗ ಮರಳಿ ಮತ್ತು ಜನರೆಲ್ಲ ನಾವು ಹಿಂದೂ ಜನಾಂಗ ಆಗಲಿ, ಯಾರ ಅಂಧಶ್ರದ್ಧೆಯವರು ಅದಾರ, ಆ ಜನ ಎಲ್ಲ ಕೂಡಿ ಈ ಒಂದು ಆಚರಣೆಯ ಮುಖಾಂತರ ನಾವೊಂದು ಬರ್ತಕ್ಕಂತ ಮುಂದಿನ ಆಧುನಿಕ ದಿನದಾಗ ನಾವು ಬದುಕಬೇಕಾಗ್ಯದ. ಅದಕ್ಕೆ ಹಾವು ಇದು ಏನಿದ ಮಾಂಸಾಹಾರಿ ಪ್ರಾಣಿ, ಇದು ಹಾಲು ಅದು ಕುಡಿಯಂಗಿಲ್ಲ. ಅದಕ್ಕೆ ಹಾಲು ಹಾಕೋದು ತಪ್ಪದ. ಈ ರಾಜ್ಯದಾಗ ಸುಮಾರು 40,000 ಮಕ್ಕಳು, ಸಣ್ಣ ಮಕ್ಕಳ ಪೌಷ್ಟಿಕ ಆಹಾರ ಸಿಗಲಾರ್ದ ಸತ್ತು ಹೊಂಟಿದಾವ ಪ್ರತಿ ವರ್ಷ. ಇದೊಂದು ರೇಷಿಯೋ ಅದ ಗೌರ್ಮೆಂಟ್. ಅದಕ್ಕೇನು ಹಾಲ ನಾವು ಗುತ್ತಿಗೆ ಕಿವ ಏನೋ ಒಂದು ಪ್ರಾಣಿಗೆ ಅಂತೇಳಿ ನಾವು ಎರಿತಿರ್ತೀವಿ. ಅದ ಹಾಲನ್ನ ನಾವು ಚಿಕ್ಕ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ, ಅನಾರೋಗ್ಯ ಇರ್ತಕ್ಕಂಥ ಹಾಸ್ಪಿಟಲ್ನಲ್ಲಿ ರೋಗಿಗಳಿಗೆ, ಇಂಥವ್ರಿಗೆಲ್ಲ ಅದನ್ನು ಕೊಟ್ಟ ನಾವು ಆಚರಣೆ ಮುಖಾಂತರ ಆಧುನಿಕ ದಿನದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾರ್ಗದರ್ಶನದಲ್ಲಿ ಬದುಕೋಣ ಅಂತ ಹೇಳಿ ನಾ ಈ ಕಾರ್ಯಕ್ರಮದಲ್ಲಿ ಮಾತಾಡ್ಕೊಂತ.